ನೋಡಿ ಗಾಯ್ಸ್, ನಮ್ಮ ಮುಂದೆನೆ ಫರೀನ್ಸ್ ಅವ್ರು ಬೇರೆ ಬಂದ್ರು.
ಏಯ್ ಬಪ್ಪ ಹೊಲ್ಟಿದ್ದೋದಿ ಆಮೇಲೆ. ನೋಡಿ ಗೈಸ್, ಫುಲ್ಲು ಜಗಳ ಆಡ್ಕೊಂತ ಇದ್ದಾರೆ ಪೊಲೀಸರು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಮೈಸೂರು ವ್ಯೂ ನೈಟ್ ಹಿಂಗಿರುತ್ತೆ.
ರೀಚ್ ಆಗಿದೀವಿ, ಮೇಲೆ ಬಂದ್ವಿ ಬೆಟ್ಟಕ್ಕೆ ಬಸ್ಸಲ್ಲಿ.
ನಿಮ್ಗೇನೋ ಒಂದು ತೋರಿಸ್ತೀನಿ ನೋಡಿ ಗೈಸ್, ಇವಾಗ ಭಯ ಬಿದ್ದೋದಿಲ್ಲ. ಇವರು ಯಾರು ಅಂತ ಗೊತ್ತಾ? ಸೊ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಸಬ್ಸ್ಕ್ರೈಬ್ ಆಗಿ ಚಾನಲ್.
ಸೊ ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲು. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ವಿಷಯ ಏನಪ್ಪ ಅಂತಂದರೆ, ನಾವೀಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾನು ಒಂದಿಬ್ಬರು ಹುಡುಗರು ಹೋಗ್ತಾ ಇದ್ದೀವಿ. ಅವ್ರು ಆಲ್ರೆಡಿ ಕಾಯ್ತಾ ಇದ್ದಾರೆ ರೈಲ್ವೆ ಸ್ಟೇಷನಲ್ಲಿ. ಸೊ ನಾವೆಲ್ಲ ರೆಡಿಯಾಗಿ ಇವಾಗ ಮನೆ ಬಿಡ್ತಾ ಇದ್ದೀವಿ. ಸೊ ಬನ್ನಿ, ಹೋಗ್ತಾ ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ಪಿನ್ ಟು ಪಿನ್ ತೋರಿಸ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ.
ಸೊ ಗೈಸ್, ಫೈನಲಿ ನಾವು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹತ್ರ ಬಂದು ರೀಚ್ ಆಗಿದ್ದೀವಿ. ಸೊ ಮೈಸೂರಿಗೆ ಹೋಗೋ ಟ್ರೈನ್ ಬಂದು ನಿಂತಿದೆ.
ನೋಡಿ, ಇದೇ ನಾವು ಬಂದಿದ್ದು ಟ್ರೈನು. ಫುಲ್ಲು ಖಾಲಿ ಖಾಲಿ.
ಖಾಲಿ ಆಗಿದೆ ಇವಾಗ. ಫುಲ್ ತುಂಬಾ ಆಗಿದ್ರು, ಕುತ್ಕೊಳಕ್ಕೆ ಜಾಗ ಇರಲಿಲ್ಲ. ಇವಾಗ ನೋಡಿದ್ರೆ ಫುಲ್ ಖಾಲಿ ಆಗ್ಬಿಟ್ಟೈತೆ.
ಇವಾಗ ಬಂದಿದ್ದೀವಿ.
ಮೈಸೂರಿಗೆ ಬಂದು ಇವಾಗ ರೀಚ್ ಆಗಿದ್ದೀವಿ.
ಆಚೆ ಕಡೆ ಬಂದು ನೋಡ್ತಾ
ಒಂದು ಎಲ್ಲ ನೋಡ್ತಾ ಇದೀವಿ, ಹೊಸದಾಗೆಲ್ಲ ಕಾಣಿಸ್ತಾ ಐತೆ. ಏನ್ ಆಟೋಗೆ ವೇಟ್ ಮಾಡ್ತಾ ಇದೀವಿ ಹೋಗೋಣ ಅಂದ್ಬಿಟ್ಟು.
ರೂಮ್ ಹುಡುಕ್ಬೇಕು ಫಸ್ಟ್. ರೂಮ್ಗೆ ಹೋಗಿ ಆಮೇಲೆ ನೆಕ್ಸ್ಟ್ ಫ್ರೆಶ್ ಅಪ್ ಆಗ್ಬೇಕು.
ಫ್ರೆಶ್ ಅಪ್ ಆಗಿ ಆಮೇಲೆ ಎಲ್ಲ ಈಚೆ ಬಂದು ಓಡಾಡ್ತೀವಿ. ಯಾವ ತರ ಇದೆ ಎಲ್ಲ ಅಪ್ಡೇಟ್ ಮಾಡ್ತೀವಿ ನಿಮ್ಗೆ. ಇದೇ ತರ ವಿಡಿಯೋಸ್ ಮಾಡಿ ಕೊಡ್ತಾ ಇರ್ತೀವಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ.
Like, share, support.
ನೋಡಿ, ನಡ್ಕೊಂಡು ಹೋಗ್ತಾ ಇದೀವಿ ಬಸ್ ಸ್ಟ್ಯಾಂಡ್ಗೆ.
ನೋಡಿ ಎಷ್ಟೊಂದು ಟ್ರಾಫಿಕ್.
ಒಳ್ಳೆ ಫೀಲ್ ಇದೆ ಮೈಸೂರು ಮಾತ್ರ.
ನೋಡಿ ಎಷ್ಟು clean, clean, neat ಇದೆ.
ಒಳ್ಳೆ ಕ್ಲೀನ್ ಸಿಟಿ ಮೈಸೂರು ಅಂದ್ರೆ. ಮೈಸೂರು ಅಂದ್ರೆ ಸಖತ್ ಇಷ್ಟ ನನ್ಗೆ. ಸೊ ನೀವು ಬನ್ನಿ, ನೀವು ಎಂಜಾಯ್ ಮಾಡ್ಕೊಂಡು ಹೋಗಿ. ಸೂಪರ್ ಆಗಿದೆ. ಇದು ಮೈಸೂರು ಸರ್ಕಲ್ ನೋಡಿ. ನಾವೀಗ ಹಂಗ್ ಆ ರೋಡಲ್ಲಿ ಹೋಗ್ಬೇಕು.
Actually K S R T C bus stand ಹತ್ರ.
ನಮ್ಮ ಮೈಸೂರಿನ ಹಳೇ ನಮ್ಮ ರಾಜಮನೆತನದವ್ರ ಮನೆ ಇದು. ಅವ್ರು ಏನ್ ಮಾಡ್ತಾ ಇದ್ದಿದ್ದಂತ ಮನೆ ಇದು.
ಇರ್ತಾರ ಒಳಗಡೆ.
ನೋಡ್ರಿ ಯಾವ ತರ ಇದೆ ಅಂತ, ಹಳೇ ಆಗ್ಬಿಟ್ಟಿದೆ.
ನೋಡಿ, ಮೈಸೂರು ವ್ಯೂ ನೈಟ್ ಹಿಂಗಿರುತ್ತೆ.
ಮೈಸೂರು ನೈಟ್ ಈ ತರ ಇದೆ. ಇನ್ನ ಏನೆಲ್ಲ ದಸರಾ ಟೈಮಲ್ಲಿ ಇನ್ನ ಬಂದ್ಬಿಟ್ರೆ ಇದ್ದಿದ್ದು ಒಳ್ಳೆ ವೈಬ್ಸ್ ಕಾಣಿಸುತ್ತಿಲ್ಲ.
ದಸರಾ ಟೈಮಲ್ಲಿ ಪೂರ್ತಿ
ನೀವು ಬರಂಗಿದ್ರೆ ದಸರಾ ಟೈಮಲ್ಲಿ ಬನ್ನಿ.
ಸೂಪರ್ ಆಗಿರುತ್ತೆ guys.
Hi guys, ಇವಾಗ ಎದ್ದಿ ಫ್ರೆಶ್ ಅಪ್ ಆಗಿ ಚಾಮುಂಡಿ ಹಿಲ್ಸ್ ಹೋಗ್ತಾ ಇದೀವಿ. ಬನ್ನಿ, ಹೋಗ್ತಾ ಎಲ್ಲ ತೋರ್ಸ್ಕೊಂಡು ಹೋಗ್ತೀವಿ. ಹಿಂಗೆ ವಿಡಿಯೋ ನೋಡ್ತಾ ಇರಿ. ನಿಮ್ಗೆ ಏನೋ ಒಂದು ತೋರಿಸ್ತೀನಿ ನೋಡಿ ಗೈಸ್, ಇವಾಗ ಭಯ ಬಿದ್ದೋದಿಲ್ಲ, ಒಳಕೊಡಕ್ ಬಿಡ ಗೈಸ್. ನೋಡಿ, ನಾವು ಇದ್ದಿದ್ದು ರೂಮ್ ಇದೆ. ಅವ್ರು ಕ್ಲೀನ್ ಮಾಡ್ತಾವ್ರೆ. ಇದೇ ರೂಮು ನೋಡಿ. ಇಲ್ಲಿ ಇದ್ದಾನೆ ನಮ್ಮ ಹುಡುಗ.
ನವೀನ್ ಅಂದ್ಬಿಟ್ಟು
ಕಾಣಿಸ್ತಾ ಇಲ್ಲ ಕತ್ಲು.
ಬರ್ತಾ ಇದೀವಿ ಬರ್ತಾ ಇದೀವಿ.
ಹೀರೋ ತರ ನಡ್ಕೊಂಬರ ಬರ್ತಾವನೆ.
ಹಾಯ್ ಗಾಯ್ಸ್, ಚಾಮುಂಡಿ ಹಿಲ್ಸ್ ಹೋಗ್ತಾ ಇದೀವಿ. ಬೆಡ್ ನೋಡಿ ಎಷ್ಟು ಸಖತ್ತಾಗಿದೆ.
ಲಿಫ್ಟಲ್ಲಿ ಇವಾಗ ತಾನೇ ಹೊರ್ತಾ ಇದೀವಿ. ಕೆಳಗಡೆ ಹೋಗ್ಬಿಟ್ಟು ಏನೇನಿದೆ ಎಲ್ಲ ತೋರಿಸ್ಕೊಂಡು ವಿಡಿಯೋಸ್ ಹಾಕ್ತೀವಿ, ಎಲ್ಲ ಹೊಸದಾಗಿ ಅಪ್ಡೇಟ್ ಮಾಡ್ತೀವಿ. ಸಪೋರ್ಟ್ ಮಾಡಿ.
ಸೊ ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಸಬ್ಸ್ಕ್ರೈಬ್ ಆಗಿ channel.
Guys, this is my room.
ಇಲ್ಲೇ ಅಯೋಧ್ಯೆ ಲಾಡ್ಜ್ ಅಂತ.
ಇದರ ರೂಮ್ ಗೈಸ್.
ನೋಡಿ ಗೈಸ್, ಫುಲ್ಲು ಜಗಳ ಆಡ್ಕೊಂತ ಇದ್ದಾರೆ ಪೊಲೀಸರು.
ನೋಡಿ ಗಾಯ್ಸ್, ಇವಾಗ ತಾನೇ ಬಸ್ಗೆ ಅಲ್ಲಿ ಹೋಗಿದ್ವಿ ಬಸ್ ಸ್ಟ್ಯಾಂಡ್ಗೆ. ಅಲ್ಲೆಲ್ಲ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಟ್ರೈನ್ ತಗೊಳ್ರಿ ಅಂತ ಹೇಳಿದ್ರು. ಕೇಳ್ಕೊಂಡು ಅದಕ್ಕೆ ಹೋಗ್ತಾ ಇದೀವಿ ಗಾಯ್ಸ್. ನೋಡ್ರಿ, ಅಂಗಡಿಗಳೆಲ್ಲ ಇವಾಗ ಓಪನ್ ಮಾಡ್ಕೊಂತವ್ರೆ, ಎಲ್ಲ ಸೆಟ್ ಮಾಡ್ಕೊಂತವ್ರೆ.
ಬಟ್ ಆಟೋದವರಂತೂ ಇಲ್ಲಿಂದ ಚಾಮುಂಡಿ ಬೆಟ್ಟ ಹೋಗೋಕೆ ಫುಲ್ಲು ಜಾಸ್ತಿ ಕಾಸು ಕೇಳ್ತಾ ಇದ್ದಾರೆ. ಬಜೆಟ್ ಕಮ್ಮಿ ನಮ್ಮ ಹತ್ರ, ಅದಕ್ಕೆ ಬಸ್ಸಲ್ಲಿ ಹೋಗ್ತಾ ಇದೀವಿ. ಗೈಸ್, ನಿಮ್ಗೇನೋ ಒಂದು ತೋರಿಸ್ತೀನಿ ನೋಡಿ.
ನೋಡಿ ಗಾಯ್ಸ್, ಒಳ್ಳೆ ಅದ್ಭುತ ಟವರ್ ಬೇರೆ ಟವರ್ ಮುಂದೆ ಬಂದ್ವಿ
ನೋಡಿ, ಒಳ್ಳೆ ಟವರ್ ಹೆಂಗಿದೆ. ಈ ಹೆಸರು ನಂಗೂ ಗೊತ್ತಿಲ್ಲ, ಹೆಸರು ಗೊತ್ತಿದ್ರೆ ಹೇಳಿ, ಕಮೆಂಟ್ ಮಾಡಿ. ಫುಲ್ಲು ಹತ್ರದಿಂದ ತೋರಿಸ್ತಾ ಇದ್ದೀನಿ, ಮಸ್ತಾಗಿದೆ ಟವರ್ ಮಾತ್ರ.
ನೋಡಿ ಗಾಯ್ಸ್. ಇವಾಗ ರಾಜರು ಇದ್ದಿದ್ದು ಅದು ಹಾಲ್, ಅದು ಅದು ಇವಾಗ ಇದ್ ಮಾಡ್ತಾ ಇದ್ದಂತ ಹಾಲ್ ಗಾಯ್ಸ್ ಅದು.
ಅದೇ ಅಲ್ಲ
ನಮ್ಮ ರಾಜರು ಹಳೇ ಕಾಲದಲ್ಲಿ ಮೆಮೊರೀಸ್ ಅದು.
ಮೆಮೊರಿ ಹಾಲ್.
ಇನ್ನೇನ್ ಎಂಟ್ರಿ ಆದ್ವಿ ಗಾಯ್ಸ್ ಹತ್ತತ್ರ
ಏನೋ ಪ್ರೊಟೆಸ್ಟ್ ನಡೀತಾ ಇದೆ.
ಅರಮನೆ ಹತ್ತತ್ರ. ಇನ್ನೇನು ಹಿಂದೇನು ಗಾಯ್ಸ್, ಇಲ್ಲಿ ಏನೋ
ಇಲ್ಲೇನೋ ಮಾಡ್ತಾ ಇದ್ದಾರೆ.
ಪ್ರೊಟೆಸ್ಟ್.
ಏನೋ.
ದೊಡ್ಡದಾಗಿ ಹೋರಾಟ ಬೇರೆ ಮಾಡ್ತಾ ಇದಾರೆ, ಏನಕ್ಕೆ ಅಂತ ಗೊತ್ತಾಗಿಲ್ಲ.
ಹ್ಮ್
ಏನೋ ಸಮಸ್ಯೆ ಆಗಿರುತ್ತೆ ಗಾಯ್ಸ್, ಅವರು ಬಗೆಹರಿಸೋರ್ಗೋಸ್ಕರ ಏನೋ ಪಾಪ ಬೀಳ್ತಾವ್ರೆ
ಗೈಸ್ ನೋಡಿ, ಇದು ಮೈನ್ ಸರ್ಕಲ್.
ಗಾಯ್ಸ್. ಇದು ಮೈನ್ ಅರಮನೆ ಮೈದಾನ ಏನಿದೆಯೋ ಎಂಟರ್ ನಾವು ಬಂದ್ಮೇಲೆ ಇಲ್ಲೇ ಗಾಯ್ಸ್ ಎಂಟ್ರಿ ಆಗೋದೇ ಮೇನ್ ಸರ್ಕಲ್ ಇದು.
ನೋಡಿ, ಪ್ಯಾಲೇಸ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಪ್ಯಾಲೇಸ್.
ಎಸ್, ಮುಂದೆನೇ ಇದೀವಿ ಗಾಯ್ಸ್.
ಮಸ್ತಾಗಿದೆ, ಬನ್ನಿ ವಿಸಿಟ್ ಮಾಡಿ.
ಮತ್ತೆ ಅಲ್ಲಿ ಹೋಗ್ತಾ ಇದೀವಿ.
ಬ್ಲೂ ಕಲರ್ ಬಸ್ಸು
ಬಿಸಿಲು ಮಾತ್ರ ಅಲ್ಲಿ ಉತ್ತರ ಕರ್ನಾಟಕ ಸೈಡ್ ಇದ್ದಂಗಿದೀವಿ ಗಾಯ್ಸ್. ಇಲ್ಲಿ ಭಾರಿ ಬಿಸಿಲು ಇನ್ನೇನ್ ಸ್ಟಾರ್ಟ್ ಆಗುತ್ತೆ ಗಾಯ್ಸ್.
ನೋಡಿ. ನಮ್ಮ ಹುಡುಗ ಒಬ್ನೇ ಆಗ್ಬಿಟ್ಟವನೆ. ಲವರ್ ಬಾಯ್ ಲವರ್ ಬಾಯ್ ಹೋಗ್ತಾವ ನೋಡಿ.
ಫೈನಲಿ ರೀಚ್ ಆಗಿದೀವಿ ಮೇಲೆ ಬಂದ್ವಿ ಬೆಟ್ಟಕ್ಕೆ ಬಸ್ಸಲ್ಲಿ. ಒಳ್ಳೆ ಮೂಮೆಂಟ್ಸ್ ಗಾಯ್ಸ್ ಇದು ನಮ್ಗೆ. ಇನ್ನೇನ್ ದೇವಸ್ಥಾನ ಹತ್ರ ಇನ್ನೇನು ಸ್ವಲ್ಪ ಹಿಂದೆನೆ ಹೋಗ್ತಾ ಇದೀವಿ.
ನೋಡಿ, ಕಾಣಿಸ್ತಾ ಇದೆ ದೇವಸ್ಥಾನ.
ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ವಿಡಿಯೋಸ್ ಹಂಗೆ ಅಪ್ಡೇಟ್ ಮಾಡ್ತೀವಿ ಗಾಯ್ಸ್.
ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ.
ನೋಡಿ ಗಾಯ್ಸ್, ನಮ್ಮ ಮುಂದೆನೆ ಫಾರಿನ್ಸ್ ಅವ್ರು ಬೇರೆ ಬಂದ್ರು. ಅವರಿಂದ ಅವರಲ್ಲಿಂದ ಟೂರಿಸ್ಟ್ ಬಂದಿರ್ತಾರೆ ಗಾಯ್ಸ್.
ವರ್ಲ್ಡ್ ಫೇಮಸ್ ಚಾಮುಂಡಿ ಬೆಟ್ಟ
ದೇವಸ್ಥಾನ ಅದ್ಭುತ ಗಾಯ್ಸ್, ಒಳ್ಳೆ ಸೃಷ್ಟಿ. ದೇವ್ರು ನೋಡಕ್ಕೆ ಒಂಥರ ಎರಡ್ ಕಣ್ ಸಾಲಲ್ಲ ಗಾಯ್ಸ್.
ಓ, ಏನು ಇದು ಜನ ಕ್ಯೂ ಊಟಕ್ಕೆ
ಗಾಯ್ಸ್ ಜನ ಊಟಕ್ಕೆ ತುಂಬಾ ಹೋಗ್ಬಿಟ್ಟವ್ರೆ.
ಹೋದ್ರೆ ನಾಲ್ಕ್ ನಾಲ್ಕು ಅವರ್ ಬರಲ್ಲ ಆಚೆಗೆ ಉಣ್ಕೊಂಡ್ ಬರೋಷ್ಟೊತ್ತಿಗೆ.
ಊಟಕ್ಕೆ ಇಷ್ಟು ಜನ ಕೊಡಾಕವ್ರ ಅಂದ್ರೆ ಇನ್ನ ದೇವ್ರ ದರ್ಶನಕ್ಕೆ ಎಷ್ಟು ಜನ ಇದಾರೆ ಗೊತ್ತಿಲ್ಲ ಗಾಯ್ಸ್.
ಸಿಕ್ಕಾಪಟ್ಟೆ ಜನ ಇರ್ತಾರೆ, ಯಾಕಂದ್ರೆ ಇವತ್ತು ಮಂಗಳವಾರ ಬೇರೆ, ಹೆವಿ ಜನ ಇರ್ತಾರೆ. ನೋಡೋಣ ಎಷ್ಟೊತ್ತಾಗುತ್ತೆ ಆಚೆ ಬರೋಕೆ.
ಫುಲ್ ಜನ ಇದ್ದಾರೆ ಗೈಸ್.
ಎಂಟ್ರಿ ಅದು ಇವಾಗ ತಾನೆ ದೇವಸ್ಥಾನದ ಒಳಗಡೆ ಜನ ಮಾತ್ರ ಸೀಮೆ
ಏನ್ ಗುರು, ಯಾವ ಕಾಲಕ್ಕೆ ಗುರು ಆಚೆ ಹೋಗೋದು ನಾವು? ಅಷ್ಟೊಂದ್ ಜನ ಅವ್ರೆ, ಯಾವ ಕಾಲಕ್ಕೆ ಆಚೆ ಹೋಗೋದು? ಇನ್ನು ಅಲ್ಲೋಡ ಅಲ್ಲಿ
ಹೋಗ್ರು ಭಯಂಕರ ಇದಾರೆ ಹೊತ್ನಾಗೆ, ನೋಡಕ್ಕಾಗ್ತದೆ ಎಷ್ಟು ಜನ ತುಂಬಾ ಗೈಸ್, ಕುತ್ಕೊಂಡ್ಬಿಟ್ಟಿದಾರೆ ಗೈಸ್. ಜಾಗ ಅಷ್ಟು ರಶ್ ಇದೆ ಇವತ್ತು.
ಆಚೆ ಬರಕ್ ನಾಲ್ಕು hour fix
fix fix guys, ನಾಲ್ಕರಿಂದ ಐದು ಅವರ್ ಫಿಕ್ಸ್ ಅನ್ಕೊಂತೀವಿ, ನೋಡೋಣ.
ಸ್ಪೆಷಲ್ ಎಂಟ್ರಿ, ದೇವ್ರಿಗೂ ಸ್ಪೆಷಲ್ ಎಂಟ್ರಿ.
ನಾವು ನೋಡಿ
ನೋಡಿ ಎಷ್ಟು ಜನ ಇರ್ತೀವಿ. ಏನೋ
ಒಂದೂವರೆ ಅವರ್ ಆಯ್ತು ಬಂದು. ಫೈನಲಿ ದೇವ್ರ ದರ್ಶನ ಅಂತೂ ಸೂಪರ್ ಆಗಾಯ್ತು. ಜನ ಭಯಂಕರ ರಶ್ ಅಲ್ಲಿ ಇದ್ರು. ಹನ್ನೆರಡು ಗಂಟೆ ಎರಡು ಗಂಟೆ ಎರಡೂವರೆ
ಸಿಕ್ಕಾಪಟ್ಟೆ ರಶ್. ಎರಡೂವರೆ ಅವರ್ ಆಗಿದೆ ಆಚೆ ಬರೋಷ್ಟೊತ್ತಿಗೆ, ಫುಲ್ಲು ರಶ್.
ದರ್ಶನ ಮಾತ್ರ ಚೆನ್ನಾಗಾಯ್ತು ಗಾಯ್ಸ್. ದೇವ್ರ ನೋಡೋದು ಪುಣ್ಯ. ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಈಚೆ ಬಂದ್ವಿ.
ಮಸ್ತ್ ಮಸ್ತ್
ಒಂದು ಒಂದು ಪರ್ಚೇಸಿಂಗ್ ಮಾಡೋಣ ಅಂತ ನೋಡ್ತಾ ಇದೀವಿ. ಒಳ್ಳೆ ಜಾತ್ರೆ ಇದ್ದಾಗಿದೆ ಗಾಯ್ಸ್. ಜಾತ್ರೆ ನಡೆದ್ರು ಇನ್ನೂ ಅದ್ಭುತವಾಗಿರುತ್ತೆ ಇಲ್ಲಿ. ಆದ್ರೂ ಜಾತ್ರೆ ತರನೇ ಇವತ್ತು ಕಾಣಿಸ್ತಾ ಇದೆ ನಮ್ಗೆ.
ವರ್ಷ ಪೂರ್ತಿ ಹಿಂಗೆ ಇರುತ್ತಪ್ಪ ಇಲ್ಲಿ.
ಇದೇ ರೀತಿ ಕಾಣಿಸುತ್ತೆ ಗಾಯ್ಸ್. ನೀವು ನೋಡ್ಬೋದು, ಒಂಥರ ಅದ್ಭುತ ಗಾಯ್ಸ್ ಇದು.
ಏನ್ ಗೊತ್ತಾ, ನಮ್ ನವೀನ ಕಳೆದೋಗ್ಬಿಟ್ಟಿದ್ದಾನೆ.
ಗಾಯ್ಸ್ ಯಾರಾದ್ರೂ ಕಾಣಿಸಿದ್ರೆ ಅವ್ನಿಗೆ ಈ ನಂಬರ್ಗೆ ಕರೆ ಮಾಡ್ರಿ.
ಹುಡುಕ್ತಾ ಇದೀವಿ, ಎಲ್ಲೋದ ಅವನು?
ಗಾಯ್ಸ್ ಏನೋ ತಗೋಣ ಇದ್ರಲ್ಲಿ ಎಲ್ಲ ಅಲ್ಲೇ ಕುತ್ಕೊಂಡ್ಬಿಟ್ಟಿರ್ಬೇಕೇನೋ ಅವನು.
ಈಗ ಫೋನ್ ಹಾಕಪ್ಪ.
ಇಲ್ಲ ತಗೊಂಡಿಲ್ಲ, ಇಲ್ಲ ಏನೋ ತಗೊಂತಿರಂಗ ಏನೋ ಕಾಸಿತ್ತಿರಂಗ ಅಲ್ಲೇ ಕುತ್ಕೊಂಡ್ಬಿಟ್ ನೋಡ್ರಿ ಗಾಯ್ಸ್.
ಫೋನ್ ಹಾಕು ನೀನು ಅವನ್ಗೆ.
ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟಿರ್ತಾನೆ.
A few moments later.
Guys ಸಿಕ್ಬಿಟ್ಟ guys.
ಅವ್ರ ಹುಡುಗಿಗೆ ಏನೋ ಪರ್ಚೇಸ್ ಮಾಡ್ದವನು.
ಅಮೃತ ಕುಡ್ದಂಗ್ ಖುಷಿ ಆಯ್ತು ಗಾಯ್ಸ್ ನೋಡಿ. ಹಂಗೆ ಮಾಡ್ರು.
ಏನ್ ತಗೊಂಡಪ್ಪ? ಹಾ ತಗೋ.
ಯಾವ್ದಾ ಹೆಚ್ಚು ಕಮ್ಮಿ ಮಾಡಿ ತಗೊಳ, ತಗೊಳಂಗಿದ್ರೆ.
ಇದಾ ಚೆನ್ನಾಗಿದೆ ತಗೋ. ನೋಡಿ ಗೈಸ್, ಲವರ್ ಬೈ ಬರಕ್ ಇಷ್ಟ ಆಯ್ತಾ ಇಲ್ಲಪ್ಪ ನಿನ್ ಮನೆಗೆ?
ನವೀನ್ ಬರಕ್ ಇಷ್ಟ ಆಯ್ತಲ್ಲ?
ಯಾರು ಇಲ್ಲಪ್ಪ, ಲವರ್ ಅಲ್ಲಪ್ಪ ಹುಡುಗ.
ಏ, ಸುಮ್ನೆ ಇರಪ್ಪ, ಬರೀ ಇದೇ ಆಗೋಯ್ತು.
ವಿಡಿಯೋ ಮಾಡೋರ್ಗೆ ಗಾಯ್ಸ್ ನಮ್ ಹುಡ್ಗ ಹುಡ್ಗಿನ ಹುಡ್ಗಿನ ಬರ್ತಾ ಹುಡ್ಗನ್ ತಗೊಂಡ್ ಬರ್ತಾರ ಸೇವ್ ಮಾಡ್ಕೊಂಡವನೆ. ಅವೆಲ್ಲ ಕೆಲಸ ಮಾಡ್ತಾನೆ ಗಾಯ್ಸ್. ಹುಡ್ಗ ನವೀನ ಹುಡ್ಗಿಗೋಸ್ಕರ ವಾಲೆ ತಗೊಂತವನೆ ಗಾಯ್ಸ್.
ವಾಲೆ ಗುಕ್ಕಿ ಪಂಚ್ ವ್ಯತ್ಯಾಸ.
ಒಂದೊಂದಲ್ಲಪ್ಪ, ನಾಲ್ಕ್ ನಾಲ್ಕ್ ತಗೊಂತವನೆ.
ನಾಲ್ಕ್ ನಾಲ್ಕ್ ತಗೊಂಡ್ ಹಾಕೊಂತವನೆ.
ಓನಪ್ಪ.
ನವೀನ್ ಮೂರ್ ಮೂರ್ ಜೊತೆ ಪ್ಯಾಕಪ್ ಮಾಡ್ಕೊಳಪ್ಪ.
ಹೇಳಪ್ಪ, ಇವನು ದೊಡ್ಡ ಲವರ್ ಬೈ, ಇವನ್ಗೂ ಏಳೆಂಟು ಜನ ಆರೆ.
ಗೈಸ್ ಫೈನಲಿ
ಗಾಯ್ಸ್ ಫೈನಲಿ ಎಲ್ಲ ಮುಗೀತು. ದೇವ್ರ ದರ್ಶನ ಆಯ್ತು, ಎಲ್ಲ ಶಾಪಿಂಗ್ ಗಿಪಿಂಗ್ ಎಲ್ಲ ಆಯ್ತು. ನೋಡಿ ಗಾಯ್ಸ್, ಇದೆ ಮೇನ್ ನಾವು ಮೇಲಕ್ಕೆ ಬಂದ್ವಲ್ಲ ಬಸ್ಸಲ್ಲಿ ಬಂದು ಇಳಿದು
ಒಟ್ನಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಇದೆ,
ಅಂತೂ ಈ ಟೈಮ್ಗೆ ಒಳ್ಳೆ
ಇದು ಬಿಸಿಲು. ಬಸ್ಸಲ್ಲಿ ಹೋಗೋಣ ಅಂದ್ರೆ ಇವರೇ ತುಂಬ ಹೋಗ್ಬಿಟ್ಟವ್ರೆ.
ಫುಲ್ಲು ಬಸ್ಸು ಫಿಲಪ್ ಆಗ್ಬಿಟ್ಟಿದೆ ಗಾಯ್ಸ್. ನಾವೆಲ್ಲಿ ಗಾಯ್ಸ್ ನಿಂತ್ಕೊಳ್ಳೋಣ? ಅದೇ ಎಲ್ಲ
ಬೇರೆ ಬಸ್ ಯಾವ ಇಲ್ಲ.
ವೇಟ್ ಮಾಡ್ತಾ ಇದೀವಿ ಇನ್ನೊಂದು ಬಸ್ಗೋಸ್ಕರ.
ಜನವೋ ಜನ ಬಸ್ಸಲ್ಲಿ. ಗೈಸ್, ನಮ್ಮ ಬಸ್ ಹೋಗ್ತಾ ಇದೆ.
ನಾವು ಮಾತ್ರ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದೀವಿ. ನಾವು ಬಸ್ಸಲ್ಲಿ ಹೋಗ್ಬೇಕಿತ್ತು, ನಿಂತ್ಕೊಂಡಾದ್ರೂ ಪರವಾಗಿಲ್ಲ.
ಇವರು ಫುಲ್ ಬೇಜಾರಾಗ್ಬಿಟ್ಟಿದ್ದಾರೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಅಲ್ಲಿ ಹೋಗೋಣ ಬಿಡಿ, ಹೋಗ್ಲಿ, ನಿಮ್ಗೋಸ್ಕರ ಹೋಗೋಣ.
ಬಾರೋ ಈ ಕಡೆ. ಏಯ್ ಬಾರೋ.
ಏಯ್ ಬಪ್ಪ, ಹೊಲ್ಟಿಂಡು ಹೋದಿ ಆಮೇಲೆ.
ಏ
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಹಾ, ಏನ್ ಹೇಳೋ ನೀನು ಹಿಂಗೆ ಸೈಕೋ.
ಗಾಯ್ಸ್, ವಿಡಿಯೋ ಆಮೇಲೆ ಗಾಯ್ಸ್.
ನೋಡಿ ಗೈಸ್, ಇದು ನಾವಿದ್ದಿದ್ದು ರೂಮು. ಒಳ್ಳೆ ಫೆಸಿಲಿಟಿ ಎಲ್ಲ ಇದೆ ನೋಡಿ ಇಲ್ಲಿ.
ಅಲ್ಲಿ ಫೋನ್ ಇದೆ.
ಇವರು ಯಾರು ಅಂತ ಗೊತ್ತಾ? ರಾಣಿನ ಬೇರೆ ಯಾರು ಹಾಕ್ಬಿಟ್ಟವ್ರೆ, ನಮಗೂ ಗೊತ್ತಿಲ್ಲ. ನಿಮ್ಗೆ ಏನೇನೋ ಗೊತ್ತಿರೋ ಕಮೆಂಟ್ ಹಾಕಿ. ಸೊ ಗೈಸ್, ಈಗ ಚೆಕ್ಔಟ್ ಮಾಡ್ತಾ ಇದೀವಿ. ಗೈಸ್, ರೂಮ್ ಇವಾಗ ಚೆಕ್ಔಟ್ ಮಾಡ್ತಾ ಇದೀವಿ.
ರೂಮ್ ಮಾತ್ರ ಸೂಪರ್ ಆಗಿತ್ತು ಗೈಸ್, ಚೆನ್ನಾಗಿರೋದು ಅನ್ಸಿತ್ತು.
ರೂಮ್ ಮಾತ್ರ ಅಲ್ಟಿಮೇಟು, ನೆಕ್ಸ್ಟ್ ಲೆವೆಲ್ ಆಗೈತೆ ರೂಮ್ ಮಾತ್ರ. ನೀವು ನೆಕ್ಸ್ಟ್ ಬರಂಗಿದ್ರೆ ಇಲ್ಲಿಗೆ ಬನ್ನಿ.
ಇದನ್ನ ಹಾಕ ಒಂದು ವಿಡಿಯೋ.
ಬನ್ನಿ ಗೈಸ್, ಬಂದ್ಬಿಟ್ಟು ಈಚೆಯಲ್ಲಿ ಒಂದು ಅಯೋಧ್ಯ ಅಯೋಧ್ಯ
ಕಪಲ್ಸ್ಗೂ ಈ ರೂಮ್ ಇದೆ
ಲಾಡ್ಜ್ ಅಂತ ಇದೆ.
ಲಾಡ್ಜ್ ಅಂದ್ಬಿಟ್ಟು ಬೇಕಾದ್ರೆ ತಗೊಳ್ಳಿ, ರೂಮ್ಸ್ ಮಾತ್ರ ಸೂಪರ್ ಆಗಿದೆ.
ನೋಡಿ.
ರೂಮ್ ಬಿಟ್ಟು bye bye room, bye bye.
ತೆಗಿಲಾ? Bye bye.
ಹ್ಞೂ ಹಾಕಪ್ಪ, ಹೋಗೋಣ. ನೋಡಿ ಗೈಸ್, ನಮ್ಮ ಹುಡುಗ ರೂಮ್ ಡೋರ್ ಲಾಕ್ ಮಾಡ್ತಾವನೆ.
ಏನಿಲ್ಲ ತಾನೆ?
ಸೊ ಗೈಸ್, ಫೈನಲಿ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗಿದ್ದೀವಿ. ಸೊ ಇವಾಗ ಒಳಗಡೆ ಹೋಗಿ ಟ್ರೈನ್ ಹುಡುಕ್ಬೇಕು. ಬನ್ನಿ ಹೋಗೋಣ. ಟ್ರೈನ್ ಬಂದು ನಿಂತಿದೆ, ಇದೇ ನಮ್ಮ ಟ್ರೈನು.
ಟ್ರೈನ್ ನಮ್ದು ಇನ್ನೇನ್ ಆಗ್ಬೇಕು, ಹುಡುಕ್ತಾ ಇದೀವಿ ಎಲ್ಲಿ ಕುತ್ಕೊಳಕ್ಕೂ ಕನ್ಫ್ಯೂಸ್ ಆಗ್ತಾ ಇದೆ.
ಟೈಮ್ ನೋಡಿ ಗೈಸ್, ಐದು ಮುಕ್ಕಾಲಾಗಿದೆ.
ಟೈಮು ಕರೆಕ್ಟ್ ಆಗಿ ನಲ್ವತ್ತು ನಿಮಿಷ ಇದೆ. ಒಳಗಡೆ ಹೋಗಿ ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಟ್ರೈನ್ ಹತ್ರ ಬಂದ್ವಿ.
ಇಲ್ಲಿ ಬಂದು ಎಲ್ಲ ಒಂದ್ ಕಡೆ ಕುತ್ಕೊಂತ ಇದೀವಿ.
ಸೀಟ್ ತಗೊಂಡ್ವಿ ಗಾಯ್ಸ್. ಬುಕಿಂಗ್ ಏನೋ ಗೊತ್ತಿಲ್ಲ, ಸೀಟ್ ಅಲ್ಲಿ ಯಾವ್ದೋ ಒಂದು ಫಿಲ್ ಅಪ್ ಆಯ್ತು, ಕುತ್ಕೊಂಡಿದೀವಿ.
ಬಟ್ ಏನಾನ ಚೆಕಿಂಗ್ ಅವ್ರು ಬಂದ್ರೆ ಓಡೋಗ್ಬೇಕಾಗ್ತದೆ ಅಷ್ಟೇ. ಗೈಸ್,
ಹಾಯ್ ಗಾಯ್ಸ್, ಫೈನಲಿ ಬಂದ್ವಿ. ಬಂದು ಮೆಜೆಸ್ಟಿಕ್ ಗೆ ಇವಾಗ ರೀಚ್ ಆಗ್ತೀವಿ ಗಾಯ್ಸ್. ಒಂದು ಟ್ವೆಂಟಿ ಸೆಕೆಂಡ್ಸ್ ಆಯ್ತು ಬಂದು, ಇವಾಗ ಇಳ್ದು ಹಿಂಗೆ ರೈಲ್ವೆ ಸ್ಟೇಷನ್ ಮೆಜೆಸ್ಟಿಕ್ ಅಲ್ಲಿ ಬಂದಿದೀವಿ ಗಾಯ್ಸ್.
ಒಳ್ಳೆ ಜರ್ನಿ ಗೈಸ್, ಟ್ರೈನಲ್ಲಿ ಬರೋದಂತೂ ಒಳ್ಳೆ ಜರ್ನಿ. ನಿಮ್ ಮುಂದೆ ಬರ್ಬೋದು. ಫುಲ್ಲು ಅಣ್ಣ ಅವರು ಫುಲ್ಲು ನಿದ್ದೆಲಿ ಮಗ್ನರಾಗ್ಬಿಟ್ಟಿದ್ರು.
ಫುಲ್ ನಿದ್ದೆ ಮಾಡಿ ಎದ್ದೊಳ್ದ ಗಾಯ್ಸ್ ಇವತ್ತು. ಗಾಯ್ಸ್, ಇಲ್ಲಿ ಸಿಕ್ಕಾಪಟ್ಟೆ ಜನ ಇವಾಗ ತಾನೇ ಬಂದು ಎಲ್ಲ ಇಳ್ದಿದ್ದಾರೆ. ಇಳ್ದು ಲಗೇಜ್ ಗಳು ಮಾತ್ರ ತಗೊಂಡ್ ಪಾಸ್ ಆಗ್ತಾವ್ರೆ ಅವರ ರೂಮ್ಗಳಿಗೆ. ಆದ್ರೂ ಭಯಂಕರ ಜನ ಇದಾರೆ ವಾಯ್ಸ್ ಗಾಯ್ಸ್ ಇವತ್ತೇನೋ.
ಗೈಸ್, ರೈಲ್ವೆ ಸ್ಟೇಷನ್ ಇಳ್ಬಿಟ್ಟು ಇವಾಗ ಮೆಜೆಸ್ಟಿಕ್ ಹತ್ರ ಹೋಗ್ತಾ ಇದ್ವಿ. ಅಲ್ಲೋಗಿ K S R T C bus stand ಅಲ್ಲಿ ಬಸ್ ಹತ್ಬೇಕು.
ಫೈನಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಒಂದು ಬಸ್ಗೋಸ್ಕರ ನೋಡ್ತಾ ಇದೀವಿ. ಬಸ್ ಸ್ಟಾಪ್ ಲಾಸ್ಟ್ ಅಲ್ಲಿ ಇದೆ.
ಲಾಸ್ಟ್ ಹೋಗ್ ನಡಿಯಪ್ಪ.
ಲಾಸ್ಟ್ ಹೋಗ್ತಾ ಇದೀವಿ.
ಏನಿದೆ ಜನಸಾಗರ!
ಜನ ತುಂಬಾ ಹೋಗ್ಬಿಟ್ಟಾರೆ ಗೈಸ್. ಒಟ್ಟಾಗಿ ಎಲ್ಲೆಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಎಲ್ಲ ಇಷ್ಟು ಜನ ಸೇರೋರೆ.
ಹುಗ್ಗಿ ಜನ ಇದಾರಪ್ಪ.
ಎಲ್ಲ ಮೈಸೂರು, ಧರ್ಮಸ್ಥಳ, ಮೈಸೂರು ಎಲ್ಲ ಧರ್ಮಸ್ಥಳ ಜಾಸ್ತಿ ಅಲ್ಲೇ ವೇಟ್ ಮಾಡ್ತಾವ್ರೆ.
ಎಷ್ಟು ಜನ ಅವರು?
ಸೊ ಗೈಸ್, ಫೈನಲಿ ನಮ್ಮೂರು ಬಸ್ಸು ಹಕ್ಕಿದೀವಿ ನೋಡಿ.
ಗಾಯ್ಸ್, ಫೈನಲಿ ಬಂದ್ವಿ. ನಮ್ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಹತ್ರ ಬಂದು ರೀಚ್ ಆದ್ವಿ ಗಾಯ್ಸ್. ಇವಾಗ ಬಸ್ ಇಳ್ದ್ಬಿಟ್ಟು ಬಂದು ಇವಾಗ ಮನೆ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ಗಾಯ್ಸ್.
ಓಕೆ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮುಂದೆ ಹಿಂಗೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. ಓಕೆ ಫ್ರೆಂಡ್ಸ್, ಬಾಯ್.